ತೋಂ ತನನ ಧೀರೆನಾ ಧೀರೆನಾ ತೋಂ ತನನ ಧೀರೆನಾ ಧೀರೆನಾ ತೋಂ ತನನ ಧೀರೆನಾ ಧೀರೆನಾ ತೋಂ ತನನ ಧೀರೆನಾ ಧೀರೆನಾ ಉದನ ಧೀಂ ತದನ ಧೀಂ ತನ ಧೀರೆನಾ ಉದನ ಧೀಂ ತದನ ಧೀಂ ತನ ಧೀರೆನಾ ಧೀಂ ತನ.
ಮಧ್ವಾಚಾರ್ಯರು ಸ್ಥಾಪಿಸಿದ ಉಡುಪಿಯ ಅಷ್ಟಮಠಗಳಲ್ಲಿ ಶಿರೂರು ಮಠ ಒಂದಾಗಿದೆ. ಪುತ್ತಿಗೆ ಶ್ರೀಗಳ ಪರ್ಯಾಯದ ಬಳಿಕ ಇದೀಗ ಶಿರೂರು ಮಠದ ಸರದಿ. ಮುಂದಿನ 2 ವರ್ಷಗಳ ಕಾಲ ಪೊಡವಿಗೊಡೆಯನ ಪೂಜಾ ಕೈಂಕರ್ಯವನ್ನು ಕೈಗೆತ್ತಿಕೊಳ್ಳಲು ಸರ್ವಜ್ಞ ಪೀಠಾರೋಹಣವನ್ನು ಶ್ರೀ ಶ್ರೀ ವೇದವರ್ಧನ ತೀರ್ಥ ಶ್ರೀಪಾದರು ಅಲಂಕರಿಸಲಿದ್ದಾರೆ. ಇದು ವೇದವರ್ಧನ ತೀರ್ಥ ಶ್ರೀಪಾದರಿಗೆ ಮೊದಲ ಪರ್ಯಾಯ. ಅಂದಹಾಗೆ ಪ್ರತಿಯೊಂದು ಮಠಕ್ಕೂ ಮೂಲಮಠ ಇದೆ. ಹಾಗೆಯೇ ಶಿರೂರು ಮಠದ ಮೂಲಮಠ ಉಡುಪಿ ಜಿಲ್ಲೆಯ ಹಿರಿಯಡ್ಕ ಸಮೀಪದ ಶಿರೂರು ಗ್ರಾಮದಲ್ಲಿ ಸುವರ್ಣ ನದಿಯ ತಟದ ಸುಂದರ ಪ್ರಾಕೃತಿಕ ಸೌಂದರ್ಯದ ನಡುವೆ ನೆಲೆ ನಿಂತಿದೆ. ಉಡುಪಿಯಿಂದ ಸುಮಾರು 20 ಕಿಲೋಮೀಟರ್ ದೂರದಲ್ಲಿರುವ ಶಿರೂರು ಮೂಲಮಠದಲ್ಲಿ ಇದೀಗ ಸಂಭ್ರಮ ಮನೆ ಮಾಡಿದೆ. ಇಡೀ ಗ್ರಾಮವೇ ಶಿರೂರು ಪರ್ಯಾಯಕ್ಕೆ ಕಾತರದಿಂದ ಕಾಯುತ್ತಿದ್ದು, ಈಗಾಗಲೇ ಮಠಕ್ಕೆ ಅಗತ್ಯ ಇರುವ ಹಸಿರು ಹೊರೆ ಕಾಣಿಕೆಯನ್ನ ಗ್ರಾಮಸ್ಥರು ಸಮರ್ಪಿಸಿದ್ದಾರೆ.
विराट तुम, अज्ञात तुम, विज्ञात तुम, उद्गम तुम्ही, निर्गम तुम्ही हो, जगत के आधार तुम। सौम्य और विकराल भी, आधीन और महाकाल भी, खंड और अखंड भी, जड़ भी हो, शक्ति प्रचंड भी, आदि तुम्ही हो, अंत भी।
अणु और अनंत भी।
भव सिंधु का प्रवाह भव बंध से निस्तार तुम। कृष्णं वन्दे जगद्गुरुम्। कृष्णं वन्दे जगद्गुरुम्। कृष्णं वन्दे जगद्गुरुम्। कृष्णं वन्दे जगद्गुरुम्।
हो प्रलय का शोर तुम, गंभीर और घन घोर तुम।
हो सृजन का गीत भी, ताल लय संगीत तुम।
पूर्ण भी हो शेष भी, जीव भी अखिलेश भी, माया भी हो और मोक्ष भी, प्रत्यक्ष भी परोक्ष भी। पतन विकास तमस प्रकाश।
जल तेज वायु धरा आकाश।
विश्व रूप विशाल हो, सर्वेश धर्म पाल हो।
गीता का तुम ही ज्ञान।
ಶಿರೂರು ಮೂಲಮಠವನ್ನು ಮಧ್ವಾಚಾರ್ಯರ ಶಿಷ್ಯರಾದ ವಾಮನ ತೀರ್ಥರು ಸ್ಥಾಪಿಸಿದ್ದಾರೆ. ಶಿರೂರು ಮಠ ಪರಂಪರೆಯು ಅನ್ನವಿಠಲ ದೇವರನ್ನು ಆರಾಧಿಸಿಕೊಂಡು ಬಂದಿದ್ದು, ಮೂಲಮಠದಲ್ಲಿ ಮುಖ್ಯ ಪ್ರಾಣ ದೇವರಿಗೆ ವಿಶೇಷ ಪೂಜೆ ನಡೆಯುತ್ತದೆ. ಅನ್ನವಿಠಲನಿಗೆ ಅಭಿಮುಖವಾಗಿ ಇರುವ ಮುಖ್ಯ ಪ್ರಾಣ ದೇವರ ಪೂಜೆಗೆ ಇಲ್ಲಿ ಸಾಕಷ್ಟು ಮಂದಿ ಭಕ್ತರು ಆಗಮಿಸುತ್ತಾರೆ. ಶನಿವಾರದಂದು ರಂಗಪೂಜೆಯ ಜೊತೆಗೆ ಅನೇಕ ಸೇವೆಗಳು ಸಹ ಭಕ್ತರಿಂದ ನಡೆಯುತ್ತದೆ. ಇಲ್ಲಿ ಬೆಳಗ್ಗೆ ಮತ್ತು ಸಂಜೆ ಹೊತ್ತಿನ ಪೂಜೆ ಅತ್ಯಂತ ಶ್ರದ್ಧೆ ಮತ್ತು ಭಕ್ತಿ ವಿಧಿವಿಧಾನಗಳಿಂದ ನಡೆಯುತ್ತದೆ. ಸುವರ್ಣ ನದಿಯಲ್ಲಿ ಮಿಂದು ಸುವರ್ಣ ನದಿಯ ನೀರು ತಂದು ಅಭಿಷೇಕ ಮಾಡಲಾಗುತ್ತದೆ. ಇದು ಕಳೆದ ನೂರಾರು ವರ್ಷಗಳಿಂದ ನಡೆದುಕೊಂಡು ಬಂದ ಪದ್ಧತಿ. ಇಲ್ಲಿರುವ ಅರ್ಚಕರಾದ ಪ್ರಕಾಶ್ ಭಟ್ ಮತ್ತು ಅವರ ತಂದೆ ಲಕ್ಷ್ಮೀನಾರಾಯಣ ಭಟ್ ಇಲ್ಲಿನ ಪೂಜಾ ಪದ್ಧತಿಯನ್ನು ನಡೆಸಿಕೊಂಡು ಬಂದಿದ್ದಾರೆ. ಅದರಲ್ಲೂ ಲಕ್ಷ್ಮೀನಾರಾಯಣ ಭಟ್ ಅವರದ್ದು ಮತ್ತೊಂದು ವಿಶೇಷವಿದೆ. ಸದ್ಯ ಲಕ್ಷ್ಮೀನಾರಾಯಣ ಭಟ್ ಅವರಿಗೆ 90 ವರ್ಷ ವಯಸ್ಸು ಆದರೂ ಸಹ ಬೆಳಗ್ಗೆ ಎಷ್ಟೇ ಚಳಿ ಇದ್ದರೂ ಸುವರ್ಣ ನದಿಯಲ್ಲಿ ಸ್ನಾನಗೈದು 72 ಮೆಟ್ಟಿಲುಗಳನ್ನು ಏರಿ ನೀರು ತಂದು ದೇವರ ಪೂಜೆಯನ್ನು ನಡೆಸುವುದು ಎಲ್ಲರನ್ನೂ ಆಶ್ಚರ್ಯಚಕಿತವನ್ನಾಗಿಸುತ್ತದೆ. ಇವರ ಮಗನಾಗಿರುವ ಪ್ರಕಾಶ್ ಭಟ್ ಇವರಿಗೆ ಸಾಥ್ ನೀಡುತ್ತಿದ್ದು, ಇಲ್ಲಿನ ಪೂಜೆಯ ಮೇಲುಸ್ತುವಾರಿ ನೋಡಿಕೊಳ್ಳುತ್ತಿದ್ದಾರೆ.
ఎందరో మహానుభావులు, ఎందరో మహానుభావులు, ఎందరో మహానుభావులు, అందరికీ వందనములు. ఎందరో మహానుభావులు, అందరికీ వందనములు. ఎందరో మహాను భావు. చందురు వర్ణుని చందురు వర్ణుని అంత చందమునోరదయా. చందురు వర్ణుని అంత చందమునో హృదయ రవిందమున చూచి బ్రహ్మ రవిందమున చూచి బ్రహ్మానందమను భావించువారెందరో మహాను భావు. స ಸ ನಿ ನಿ ಸ ನಿ ನಿ ಸ ನಿ ಪ ಪ ಮ ಪ ನಿ ಸ ರಿ ರಿ ಗ ರಿ ರಿ ಗ ರಿ ರಿ ಗ ರಿ ರಿ ಗ ರಿ ರಿ ಸ ಗ ರಿ ರಿ ಸ ನಿ ಎಂದರೋ ಮಹಾನುಭಾವುలు. ರಿ ಮ ಪ ನಿ ಮ ಪ ನಿ ರಿ ಮ ಪ ನಿ ಪ ಮ ರಿ ಗ ರಿ ಸ ನಿ ಪ ಪ ನಿ ನಿ ಸ. ನಿ ಪ ನಿ ಮ ಪ ರಿ ಮ ಪ ನಿ ಮ ಪ ನಿ ಸ ರಿ ರಿ ಗ ರಿ ಸ ನಿ ಪ ಮ ಪ ನಿ ನಿ ಸ ರಿ ಗ ರಿ ರಿ ಗ ರಿ ಸ ನಿ ಸ ರಿ ಸ ಸ ನಿ ಪ ಮ ಪ ರಿ ಮ ರಿ ಪ ಮ ನಿ ಪ ಸ ನಿ ಪ ಮ ರಿ ಗ ರಿ ಸ ರಿ ಎಂದರೋ ಮಹಾನುಭಾವುಲು అందరికీ వందనములు ఎందరో మహానుభావులు.
ನಮಸ್ಕಾರ, ನಾನು ಪ್ರಕಾಶ್ ಭಟ್ ಅಂತೇಳಿ ಶಿರೂರು ಮಠದಿಂದ. ಇಲ್ಲಿ ಶಿರೂರು ಮಠದಲ್ಲಿ ಪೂಜೆ ಮಾಡೋದು ಸಾಧಾರಣ ನನ್ನ ತಂದೆಯವರು, ಅವರಿಗೆ ಈಗ 90 ವರ್ಷ ವಯಸ್ಸು. 72 ವರ್ಷದಿಂದ ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಲಕ್ಷ್ಮೀಂದ್ರ ತೀರ್ಥ ಸ್ವಾಮಿಯವರಿಂದ ಅವರು ಹೇಳಿ ಇಲ್ಲಿ ಬಂದು ಪೂಜೆ ಶುರು ಮಾಡಿದ್ದಾರೆ. 1954ನೇ ಇಸ್ವಿಯಿಂದ ಶುರು ಮಾಡಿದ್ದಾರೆ ಪೂಜೆ. ಇಲ್ಲಿ ವಿಶೇಷ ಅಂದರೆ ಪ್ರಾಣದೇವರು. ಪ್ರಾಣದೇವರಿಂದಾಗಿ ಶಿರೂರು ಅಂದರೆ ಪ್ರಾಣದೇವರು ಅಂತಲೇ ಹೇಳೋದು. ಅಂದರೆ ಜನರಿಗೆ ಭಯ ಭಕ್ತಿ ಶ್ರದ್ಧೆ ಜಾಸ್ತಿ. ಶನಿವಾರ ದಿವಸ ತುಂಬ ಭಕ್ತಾದಿಗಳು ಬರುತ್ತಾರೆ ಇಲ್ಲಿಗೆ. ಬೆಳಗಿನ ಹೊತ್ತಲ್ಲೇ ಅಭಿಷೇಕ, ಪಂಚಾಮೃತ ಅಭಿಷೇಕ, ಮಧು ಅಭಿಷೇಕ, ಸಿಯಾಳ ಅಭಿಷೇಕ ಪ್ರಾಣದೇವರಿಗೆ ನಡೀತದೆ. ಹಾಗೆ ವಾಯುಸ್ತುತಿ ಪುನಶ್ಚರಣೆ, ಮನ್ಯುಸೂಕ್ತ ಪುನಶ್ಚರಣೆ ಎಲ್ಲ ದಿನಂಪ್ರತಿ ಆಗುವಂಥದ್ದು. ಅದು ಅಲ್ಲದೆ ಭಕ್ತರ ಅಪೇಕ್ಷೆಯಂತೆ ವಾಯುಸ್ತುತಿ ಪುನಶ್ಚರಣೆ ಎಲ್ಲ ನಡೀತಾ ಇರ್ತದೆ. ಸಂಜೆಗೆ ರಂಗಪೂಜೆ. ಪ್ರಾಣದೇವರಿಗೆ ರಂಗಪೂಜೆ ಅಂದರೆ ತುಂಬ ವಿಶೇಷ. ಇಲ್ಲಿಯ ಪ್ರಾಣದೇವರಿಗೆ ಹರಕೆ ಹೇಳ್ಕೊಳ್ತಾರೆ, ಇಂಥ ಕೆಲಸ ಆದರೆ ರಂಗಪೂಜೆ ಸೇವೆ ಕೊಡ್ತೇನೆ ಅಂತೇಳಿ. ಪ್ರತಿದಿನ ದಿನಂಪ್ರತಿ ರಂಗಪೂಜೆ ಇದೆ. ಏಕಾದಶಿ ಒಂದು ದಿವಸ ಬಿಟ್ಟು ಶನಿವಾರ ದಿವಸ ವಿಶೇಷ ರಂಗಪೂಜೆ ಅಂತ ಇರ್ತದೆ. ಶನಿವಾರ ದಿವಸ ತುಂಬ ಭಕ್ತಾದಿಗಳು ಬರುತ್ತಾರೆ. ಹಾಗೆ ಇಲ್ಲಿಯ ಪರಿಸರ ಸ್ವರ್ಣ ನದಿ ಹಿಂಬದಿಯಲ್ಲಿ, ಇಲ್ಲಿ ದೇವರಿಗೆ ಪೂಜೆ ಮಾಡಬೇಕಾದ್ರೆ ಸ್ವರ್ಣ ನದಿಯಲ್ಲಿ ಸ್ನಾನ ಮಾಡಿ ಬಂದೇ ಅಭಿಷೇಕ ನೈವೇದ್ಯ ಎಲ್ಲ ಅಲ್ಲಿಂದ ನೀರು ತಂದೇ ಆಗಬೇಕು. ಸಾಧಾರಣ ಒಂದು 70-72 ಮೆಟ್ಲು ಕೆಳಗೆ ಹೋಗಬೇಕು ನೀರು ತರಲಿಕ್ಕೆ. ವರ್ಷ ಪೂರ್ತಿ ಅಂದರೆ ಈ ನದಿಯಲ್ಲಿ ನೀರು ಖಾಲಿ ಆಗೋದು ಅಂತೇಳಿಲ್ಲ. ಉಡುಪಿ, ಮಣಿಪಾಲ, ಕುಂದಾಪುರ ತನಕ ಈ ನೀರಿಂದ ವಾಟರ್ ಸಪ್ಲೈ ಇದೆ. ಹಾಗೆ ಮತ್ತು ಇಲ್ಲಿ ಗೋಶಾಲೆ ಸಾಧಾರಣ ಒಂದು 150ರಿಂದ 200 ತನಕ ಗೋಗಳಿದ್ದಾವೆ. ಭಕ್ತ ಬಂದ ಜನರು ಗೋವುಗಳ ದರ್ಶನವೂ ಮಾಡ್ತಾರೆ. ಪ್ರಾಣದೇವರ ದರ್ಶನ ಮಾಡಿ ಗೋವುಗಳ ದರ್ಶನವನ್ನು ಮಾಡ್ತಾರೆ. ಹಾಗೂ ಗೋಗ್ರಾಸ ಅಂತೇಳಿ ಮಾಡ್ತಾರೆ. ಇಲ್ಲಿ ಭಕ್ತರು ಏನಾದರೂ ಒಂದು ಸಂಕಲ್ಪ ಮಾಡಿಕೊಂಡು ಬಂದು ಇಲ್ಲಿ ಗೋಗ್ರಾಸ ಸೇವೆ ಅಂತ ಮಾಡ್ತಾರೆ. ದನಗಳಿಗೆ ತಿಂಡಿ ಇದು ಹಿಂಡಿ ತಗೊಂಡು ಬರೋದು, ಹುಲ್ಲು ಕೊಡೋದು, ಹಾಗೆ ಗೋಗ್ರಾಸ ನಿಧಿ ಅಂತೇಳಿಯೂ ಕೊಡ್ತಾರೆ.
ಇನ್ನು ಶಿರೂರು ಸ್ವಾಮಿ, ಈಗ ಶಿರೂರು ಸ್ವಾಮಿಗಳದ್ದು ಪರ್ಯಾಯ.
ಹೌದು.
ಯಾವ ರೀತಿಯ ಸಂಭ್ರಮ ಈ ಊರಿನಲ್ಲಿದೆ ಮತ್ತು ಈ ಮಠದಲ್ಲಿ ಯಾವ ರೀತಿಯಲ್ಲ ಇದೆ?
ಶಿರೂರು ಪರ್ಯಾಯ ಅಂತ ಹೇಳಿದರೆ ಊರಿನವರಿಗೊಂದು ಹಬ್ಬನೇ. ಅಂದರೆ ಜನರಿಗೂ ಒಂದು ಕುತೂಹಲ ಇರ್ತದೆ, ಈ ಸಲ ಶಿರೂರು ಮಠದ ಪರ್ಯಾಯ ಯಾವ ಥರ ಎಷ್ಟು ಚೆನ್ನಾಗಿ ನಡೀತದೆ ಅಂತೇಳಿ ಎಲ್ಲ ಒಂದು ಕುತೂಹಲ ಇರ್ತದೆ. ಹಾಗೆ ನಮ್ಮ ವೇದವರ್ಧನರು ಅವರ ಪ್ರಥಮ ಪರ್ಯಾಯ. ವೇದವರ್ಧನ ತೀರ್ಥರಂದರೆ ಪ್ರತಿ ಶನಿವಾರ ಎಲ್ಲೇ ಇದ್ದರೂ ಇಲ್ಲಿ ಉಡುಪಿಯಲ್ಲಿದ್ದರೆ ಶನಿವಾರ ದಿವಸ ಪೂಜೆಗೆ ಇಲ್ಲಿ ಬರ್ತಿದ್ದರು. ಶನಿವಾರ ವಿಶೇಷ ಪೂಜೆ ಅವರ ಕೈಯಿಂದಲೇ ಆಗ್ತಾಯಿದೆ. ಹಾಗೆ ಮುಂಚಿನ ಸ್ವಾಮಿಯವರು ಲಕ್ಷ್ಮೀವರ ತೀರ್ಥರು ಅವರಿರುವಾಗಲೂ ಶನಿವಾರ ದಿವಸ ಯಾವುದೇ ಕಾರ್ಯಕ್ರಮ ಇದ್ದರೂ ಕೂಡ ಶನಿವಾರ ಪೂಜೆಗೆ ಇಲ್ಲಿ ಬರ್ತಿದ್ದರು. ಆದ್ದರಿಂದ ಪ್ರಾಣದೇವರನ್ನು ಶನಿವಾರ ಅಂದರೆ ಪ್ರಾಣದೇವರು, ಪ್ರಾಣದೇವರ ವಾರ ಅಂತಲೇ ಹೇಳೋದು. ಹಾಗೆ ಈ ಸಲದ ಪರ್ಯಾಯ ಪ್ರತಿಯೊಂದು ಮುಹೂರ್ತ ಕೂಡ ಇಲ್ಲಿ ಬಂದೇ ಪ್ರಾರ್ಥನೆ ಮಾಡಿಕೊಂಡು ಮುಹೂರ್ತ ಎಲ್ಲ ಅಕ್ಕಿ ಮುಹೂರ್ತ ಇರ್ಬೋದು, ಬಾಳೆ ಮುಹೂರ್ತ ಇರ್ಬೋದು, ಕಟ್ಟಿಗೆ ಮುಹೂರ್ತ ಇರ್ಬೋದು, ಒಳ್ಳೆಯ ರೀತಿಯಲ್ಲಿ ನಡೆದಿದೆ. ಹಾಗೆ ಸಂಚಾರಕ್ಕೆ ಹೋಗುವಾಗಲೂ ಇಲ್ಲಿ ಬಂದು ಪ್ರಾರ್ಥನೆ ಮಾಡಿ ವಿಜೃಂಭಣೆಯಿಂದ ಊರಿನವರು ಎಲ್ಲ ಸೇರಿ ಕಳಿಸಿಕೊಟ್ಟಿದ್ದಾರೆ. ಹಾಗೆ ಮೊನ್ನೆ ಪುರಪ್ರವೇಶಕ್ಕೆ ಇಲ್ಲಿಗೆ ಬಂದರು. ಇಲ್ಲಿಂದ ವಿಜೃಂಭಣೆಯಿಂದ ಅವರನ್ನು ಇಲ್ಲಿಂದ ಪುನಃ ಪುರಪ್ರವೇಶಕ್ಕೆ ಕಳಿಸಿಕೊಟ್ಟಿದೆ. ಮೊನ್ನೆ ಹಸಿರು ಹೊರೆ ಕಾಣಿಕೆ ಸಾಧಾರಣ ಈ ಊರಿನ ಜನರು ಎಲ್ಲ ಸೇರಿ ಶಿರೂರು, ಬೈರಂಪಳ್ಳಿ, ಬೆಳ್ಳರ್ಪಾಡಿ, ಕಡ್ತಲ ಹಾಗೆ ತುಂಬ ಕಡೆಯಿಂದ ಎಲ್ಲ ಸೇರಿ ಇಲ್ಲಿಂದೇ ಮೆರವಣಿಗೆ. ಮೆರವಣಿಗೆ ಅಂದರೆ ಒಂಥರ ದಿಬ್ಬಣದ ಹಾಗೆ ಹೋಗಿದೆ ಇಲ್ಲಿಂದ. ನೀವು ನೋಡಿರ್ಬೋದು ಉಡುಪಿಯಲ್ಲಿ, ಅಷ್ಟು ಒಳ್ಳೆ ರೀತಿಯಲ್ಲಿ ನಡೆದಿದೆ. ಹಾಗೆ ಬರುವಂಥ ನಾಡ್ದು ಪರ್ಯಾಯ ಅದು ಕೂಡ 17 ತಾರೀಕು ಶನಿವಾರ ಬಂದಿದೆ. 18ಕ್ಕೆ ಪರ್ಯಾಯ ಕೂತ್ಕೊಳ್ಳೋದು. ನಮ್ಮೆಲ್ಲರ ಆಸೆ ಏನಂದರೆ ಸ್ವಾಮಿಯವರು ಬಂದು ರಾತ್ರಿ ಪೂಜೆ ಮುಗಿಸಿ ಹೋದರೆ ಒಳ್ಳೆಯದು ಅಂತ ನಮ್ಮ ಮನಸ್ಸಲ್ಲಿ ಭಾವನೆ ಇದೆ. ಆದರೆ ಅವರ ಕಾರ್ಯಕ್ರಮ ಒತ್ತಡ ಹಾಗೆ ಅಲ್ಲಿಯ ಇದು ನೋಡಿಕೊಂಡು ಆ ಪ್ರಾಣದೇವರ ಇಚ್ಛೆ ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಚಂದುರುವರ್ಣೋನಿ ಚಂದುರುವರ್ಣೋನಿ ಅಂತ ಚಂದಮೂನೋರೆದಯ ಚಂದುರುವರ್ಣೋನಿ ಅಂತ ಚಂದಮೂನೋ ಹೃದಯ ರವಿಲ್ದಮೂನ ಚೂಚಿ ಬ್ರಹ್ಮ ರವಿಲ್ದಮೂನ ಚೂಚಿ ಬ್ರಹ್ಮಾನಂದ ಮನೋಭಾವಿಂಚುವಾರೆಂದರೋ ಮಹಾನುಭಾವು. ಸಾ ಸ ಸ ನಿ ನಿ ಸ ನಿ ನಿ ಸ ನಿ ಪ ಪ ಮ ಪ ನಿ ಸ ರಿ ರಿ ಗ ರಿ ರಿ ಗ ರಿ ರಿ ಗ ರಿ ರಿ ಗ ರಿ ರಿ ಸ ಗ ರಿ ರಿ ಸ ನಿ ಎಂದರೋ ಮ ಆನೋ ಮಾವು. ರಿ ಮ ಪ ನಿ ಮ ಪ ನಿ ರಿ ಮ ಪ ನಿ ಪ ಮ ರಿ ರಿ ಗ ರಿ ಸ ನಿ ಪ ಪ ನಿ ನಿ ಸ. ನಿ ಪ ನಿ ಮ ಪ ರಿ ಮ ಪ ನಿ ಮ ಪ ನಿ ಸ ರಿ ರಿ ಗ ರಿ ಸ ನಿ ಪ ಮ ಪ ನಿ ನಿ ಸ ರಿ ಗ ರಿ ರಿ ಗ ರಿ ಸ ನಿ ಸ ರಿ ಸ ಸ ನಿ ಪ ಮ ಪ ರಿ ಮ ರಿ ಪ ಮ ನಿ ಪ ಸ ನಿ ಪ ಮ ರಿ ಗ ರಿ ಸ ರಿ ಎಂದರೋ ಮ ಆನೋ ಮಾವುಲು అందరికీ వందనములు ఎందరో మహాను భావు. ఎందరో మహాను భావు.
ಮಧುರಾಪುರಿ ಸದನ ಮೃದುವದನ ಮಧುಸೂದನ ಇಹ ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ. ಮಧುರಾಪುರಿ ಸದನ ಮೃದುವದನ ಮಧುಸೂದನ ಇಹ ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ. ಮಧುರಾಪುರಿ ಸದನ ಮೃದುವದನ ಮಧುಸೂದನ ಇಹ ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ. ಮಧುರಾಪುರಿ ಸದನ ಮೃದುವದನ ಮಧುಸೂದನ ಇಹ ಸ್ವಾಗತಂ ಕೃಷ್ಣ ಕೃಷ್ಣ. ಮುಷ್ಟಿಕಾಸೂರ ಚಾನೂರ ಮಲ್ಲ ಮಲ್ಲ ವಿಶಾರದ ಮಧುಸೂದನ. ಮುಷ್ಟಿಕಾಸೂರ ಚಾನೂರ ಮಲ್ಲ ಮಲ್ಲ ವಿಶಾರದ ಮಧುಸೂದನ.
ಚಾನೂರ ಮಲ್ಲ ಮಲ್ಲ ವಿಶಾರದ ಕುವಲಯ ಪೀಠ ಮರ್ದನ ಕಾಲಿಂಗ ನರ್ತನ ಗೋಕುಲ ರಕ್ಷಣ ಸಕಲ ಸುಲಕ್ಷಣ ದೇವ ಮರ್ದನ ಕಾಲಿಂಗ ನರ್ತನ ಗೋಕುಲ ರಕ್ಷಣ ಸಕಲ ಸುಲಕ್ಷಣ ದೇವ ಶಿಷ್ಟ ಜನಪಾಲ ಸಂಕಲ್ಪ ಕಲ್ಪ ಕಲ್ಪ ಶತಕೋಟಿಯ ಸಮಪರಾಭವ ಶಿಷ್ಟ ಜನಪಾಲ ಸಂಕಲ್ಪ ಕಲ್ಪ ಕಲ್ಪ ಶತಕೋಟಿಯ ಸಮಪರಾಭವ ಧೀರ ಮುನಿ ಜನ ವಿಹಾರ ಮದನ ಸುಕುಮಾರ ದೈತ್ಯ ಸಂಹಾರ ದೇವ ಧೀರ ಮುನಿ ಜನ ವಿಹಾರ ಮದನ ಸುಕುಮಾರ ದೈತ್ಯ ಸಂಹಾರ ದೇವ ಮಧುರ ಮಧುರ ರತಿ ಸಾಹಸ ಸಾಹಸ ವ್ರಜಯುವತಿ ಜನಮಾನಸ ಪೂಜಿತ ಮಧುರ ಮಧುರ ರತಿ ಸಾಹಸ ಸಾಹಸ ವ್ರಜಯುವತಿ ಜನಮಾನಸ ಪೂಜಿತ ದಪ ಗರಿ ಪಗರಿ ಸದಸ ಸರಿಗ ಪದ ಸ the ಪ ಗ ರಿ ಪಗರಿ ಸದಸ ಸ ಸರಿ ರಿ ಗ ಗ ಪದ ಸ ಸ the ಪ ಪ ಗ ರಿ ರಿ ಪಗರಿ ಸದಸ ಸರಿ ಗ ರಿ ಗ ಪ ಗ ಪದ ಸ the ಪ ಗ ರಿ ಪಗರಿ ಸದಸ ಸ the ಪ ಗ ರಿ ಪಗರಿ ಸದಸ ಸ the ಪ.
ಶಿರೂರು ಮಠ ಸುಂದರ ಪ್ರಾಕೃತಿಕ ಸೌಂದರ್ಯದ ಮಧ್ಯೆ ನೆಲೆ ನಿಂತಿದೆ. ಇಲ್ಲಿರುವ ವಿಶಾಲ ಜಾಗದಲ್ಲಿ ಗೋಶಾಲೆ ಇದ್ದು ಸುಮಾರು 200ಕ್ಕೂ ಅಧಿಕ ಗೋವುಗಳು ಇದ್ದು ಇದರ ನಿರ್ವಹಣೆ ಮಠ ಹಾಗೂ ಭಕ್ತರ ಸಹಕಾರದಿಂದ ನಡೆಯುತ್ತಿದ್ದು ಇನ್ನಷ್ಟು ಸಹಕಾರಗಳು ಬೇಕಾಗಿದೆ. ಈ ಮಠವನ್ನು 350 ವರ್ಷಗಳ ಹಿಂದೆ ನವೀಕರಿಸಲಾಗಿದ್ದು ಇಲ್ಲಿನ ಕಾಷ್ಟಶಿಲ್ಪ ಎಲ್ಲರನ್ನ ಹುಬ್ಬೇರಿಸುತ್ತದೆ. ಕಲ್ಲಿನ ಸಹಾಯವಿಲ್ಲದೆ ಬರೇ ಮರದಿಂದ ಮಠದ ಮುಕ್ಕಾಲು ಕೆಲಸ ಮುಗಿಸಲಾಗಿದೆ. ಇಲ್ಲಿನ ಮರದ ಕೆತ್ತನೆಗಳು ಸಹ ಅದ್ಭುತವಾಗಿ ಮೂಡಿಬಂದಿದೆ.
हो प्रलय का शूर तुम, गंभीर और घन घोर तुम।
हो सृजन का गीत भी, ताल लय संगीत तुम।
ಪೂಜೆ ಪೂಜೆ
ಈ 72 ವರ್ಷ ಆಯಿತು ಪೂಜೆ ಶುರು ಮಾಡಿ. ಈಗ 72ನೇ ವರ್ಷ ಪೂಜೆ. ನನಗಂತೂ 90 ಆಯಿತು. ಆದರೂ ಸೇವೆ ಮಾಡ್ತಾ ಇದ್ದೇನೆ. ಇನ್ನೇನು ಹೆಚ್ಚು ಮಾತಾಡೋಕ್ಕೆ ನನಗೆ ಬರುವುದಿಲ್ಲ.
ನೀವು ಬೆಳಿಗ್ಗೆ ಆ ವಿಧಿವಿಧಾನ ಮಾಡ್ತಿರಲ್ಲ, ಅದು ಹೇಗೆ ಒಂಚೂರು ಹೇಳ್ತೀರಾ?
ಹೌದು, ಮತ್ತು ಬೆಳಗ್ಗೆ ಸ್ನಾನ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ಬರ್ತೇನೆ. ದೇವರಿಗೆ ಅಭಿಷೇಕ ಮಾಡಿ ಪೂಜೆ ಎಲ್ಲ ಮಾಡ್ತೇನೆ. ಅಷ್ಟೇ ನನ್ನ ಕೆಲಸ. ಮತ್ತೆಲ್ಲ ನನ್ನ ಮಗ ಮಾಡ್ತಾನೆ. ಹಾಗೆ ನಾನು ಹೆಚ್ಚು ಮಾತಾಡಲಿಕ್ಕೆ ಆಗುವುದಿಲ್ಲ ನನಗೆ. ಆಯಿತಾ?
ಪರ್ಯಾಯ ಅಂತ ಬಗ್ಗೆ ಚೂರು.
ಪರ್ಯಾಯ ಬರೋಣ, ಪರ್ಯಾಯ.
ಪರ್ಯಾಯ.
ಪರ್ಯಾಯ ಪುರ್ಲು ನಡಪಡು ಅಂತ.
ಪರ್ಯಾಯ ಪುರ್ಲು ಒಳ್ಳೆ ರೀತಿಯಲ್ಲಿ ನಡೆಸಬೇಕು. ಅವರದ್ದು ಬೇಡಿಕೊಂಡು ಇರ್ತೇನೆ ಯಾವಾಗ.
हो प्रलय का शूर तुम, गंभीर और घन घोर तुम।
हो सृजन का गीत भी, ताल लय संगीत तुम।
पूर्ण भी हो शेष भी, जीव भी अखिलेश भी, माया भी हो और मोक्ष भी, प्रत्यक्ष भी परोक्ष भी। पतन विकास तमस प्रकाश।
जल तेज वायु धरा आकाश।
विश्व रूप विशाल हो, सर्वेश धर्म पाल हो।
गीता का तुम ही ज्ञान हो, वेदों का तुम ही विधान हो।
वसुदेवसुतं देवं कंसचाणूरमर्दनम्।
ತೋಂ ತನನ ಧೀರೆ ಧೀರೆ ತೋಂ ತನನ ಧೀರೆ ಧೀರೆ ತೋಂ ತನನ ಧೀರೆ ಧೀರೆ ತೋಂ ತನನ ಧೀರೆ ಧೀರೆ ಉದನ ದೀಂ ತದನ ಧೀಂ ತನ ಧೀರೆ ಉದನ ದೀಂ ತದನ ಧೀಂ ತನ ಧೀರೆ ಧೀಂ.